Hi friends, welcome back to my YouTube channel. ನಾನಿವತ್ತು ಟೀ ಶಾಪ್ ಒಳಗೆ ಸಿಗುತ್ತಲ್ಲ ಬಿಸ್ಕೆಟ್, ಅದನ್ನು ಇವತ್ತು ನಿಮ್ಗೆ ಮಾಡಿ ತೋರಿಸ್ತೇನೆ. ಬೆಣ್ಣೆ ಅದು ಏನೂ ಬಳಸ್ದಂಗ ಕೇವಲ ಒಂದು ಕಪ್ ಗೋಧಿ ಹಿಟ್ಟನ್ನ ಬಳಸ್ಕೊಂಡು ಯಾವ ರೀತಿ ಸುಲಭವಾಗಿ ಮಾಡೋದಂತೇಳಿ ಸಿಂಪಲ್ಲಾಗಿ ನಾನು ಇಲ್ಲಿ ತೋರಿಸಿರ್ತೇನೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಮೊದ್ಲಿಗೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನಿಮ್ಗೆ ಹೇಳ್ಕೊಡ್ತೇನೆ. ನಾನಿಲ್ಲೇ ಒಂದು ಕಪ್ಪು ಗೋಧಿ ಹಿಟ್ಟು ತಗೊಂಡನಿ. ಆಮೇಲೆ ಸಕ್ಕರೆನ ಮಿಕ್ಸರ್ಗೆ ಹಾಕ್ಕೊಂಡು ಈ ರೀತಿ ಪುಡಿ ಮಾಡಿ ಎತ್ತಿಟ್ಕೊಂಡನಿ. ಸನ್ಫ್ಲವರ್ ಎಣ್ಣೆನ ತಗೊಂಡ ನಾನಿಲ್ಲೇ, ಜೀರಿಗೆ ತಗೊಂಡನಿ, ಆಮೇಲೆ ಸ್ವಲ್ಪ ಉಪ್ಪನ್ನ ಇಲ್ಲೇ ಬಳಸ್ಕೊತಾನಿ. ಇಷ್ಟೇ ಸಾಮಗ್ರಿಯಿಂದ ಇವತ್ತು ನಾವು ಈ ರುಚಿಯಾದ ಬಿಸ್ಕೆಟ್ನ ಮಾಡೋದು. ಬನ್ನಿ ಇವಾಗ ಹೆಂಗ್ ಮಾಡೋದಂತ ತೋರಿಸ್ತಾನೆ ನಾನು. ಮೊದ್ಲಿಗೆ ನಾನಿಲ್ಲಿ ಮಿಕ್ಸಿಂಗ್ ಬೌಲ್ನ ತಗೊಂಡನಿ. ಆಮೇಲೆ ನಾನಿಲ್ಲಿ ಏನ್ ತೋರಿಸ್ತಾ ಇದೀನಲ್ಲ ಕಪ್ಪು, ಇದೇ ಕಪ್ಪಿಂದ ನಾನು ಎಲ್ಲಾ ಮೆಜರ್ಮೆಂಟ್ ತಗೊಳ್ಳೋದು. ಇವಾಗ ಮೊದ್ಲಿಗೆ ಸಕ್ಕರೆ ಪುಡಿನ ಮಿಕ್ಸಿಂಗ್ ಬೌಲ್ಗೆ ಹಾಕೊಳ್ಳೋಣ. ನಾನು ಸ್ಪೂನ್ ಲೆಕ್ಕದಲ್ಲಿ ನಿಮ್ಗೆ ತೋರಿಸ್ತಾನೆ ನೋಡ್ರಿ. ಮೂರ್ ಸ್ಪೂನ್ ಅಷ್ಟು ಸಕ್ಕರೆ ಪುಡಿನ ನಾನಿಲ್ಲೇ ಹಾಕೊಂಡಾನಿ. ನಾವು ಬಳಸುವಂತ ಸಕ್ಕರೆನ ಇದು, ಅದನ್ನ ನಾನು ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿದ್ದೆ. ಯಾವುದೇ ರೀತಿ ಬೂರಾ ಸಕ್ಕರೆ ಆರಿದಲ್ಲ, ನಾವು ಯಾವ್ದು ಮನೇಲಿ ಬಳಸ್ತೇವಲ್ಲ ಅದೇ ಸಕ್ಕರೆನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಮೂರ್ ಸ್ಪೂನ್ ಅಷ್ಟು ನಾನಿಲ್ಲೇ ಹಾಕೊಂಡಾನಿ. ಇದಕ್ಕ ಇವಾಗ ನಾವು ಎಣ್ಣೆ ಹಾಕೊಳ್ಳೋಣ. ನಾನು ಅವಾಗ್ಲೇ ತೋರಿಸಿದ ಕಪ್ ಒಳಗ ಅರ್ಧ ಕಪ್ನಷ್ಟು ನಾನಿಲ್ಲೇ ಸನ್ಫ್ಲವರ್ ಎಣ್ಣೆನ ಹಾಕೊಳಕತ್ತನ್ ನೋಡ್ರಿ. ಸನ್ಫ್ಲವರ್ ಎಣ್ಣೆನ ಬಳಸ್ಕೋರಿ, ಬೇರೆ ಯಾವುದೇ ರೀತಿ ಸ್ಮೆಲ್ ಇರುವಂತ ಎಣ್ಣೆನ ಬಳಸ್ಕೊಳಕ್ ಹೋಗ್ಬೇಡಿ. ಈ ರೀತಿ ವಿಸ್ಕರ್ನ ಸಹಾಯದಿಂದ ಇದನ್ನ ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ನಾವು ಸಕ್ಕರೆ ಪುಡಿ ಬಳಸಿರೋದ್ರಿಂದ ಜಾಸ್ತಿ ಹೊತ್ತಿಲ್ಲೇ ಟೈಮ್ ತಗೊಳಲ್ಲ, ಬೇಗ ಸಕ್ಕರೆ ಕರಗ್ತತಿ. ಇವಾಗ ಇದು ರೆಡಿ ಆಗೈತ್ ನೋಡ್ರಿ. ಇದಕ್ಕ ಇವಾಗ ನಾವು ಇನ್ನುಳಿದಂಥ ಪದಾರ್ಥಗಳನ್ನ ಸೇರಿಸೋಣ. ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನ ಇಲ್ಲೇ ಸೇರಿಸ್ಕೊಳಕತ್ತನಿ. ಆಮೇಲೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡನಿ. ಇವಾಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣಂತ ಒಂದ್ಸಲ. ಅದು ಜೀರಿಗೆದು ಫ್ಲೇವರ್ ಬಿಡ್ಬೇಕು, ಅದಕ್ಕೋಸ್ಕರ. ಇವಾಗ ಇದು ರೆಡಿ ಆಯ್ತು. ಇದಕ್ಕ ನಾನು ಇವಾಗ ಒಂದ್ ಕಪ್ನಷ್ಟು ಗೋಧಿ ಹಿಟ್ಟನ್ನ ಹಾಕೊಳತನ್ ನೋಡ್ರಿ. ಗೋಧಿ ಹಿಟ್ಟನ್ನ ಜರಡಿ ಹಿಡಿದ್ಬಿಟ್ಟ ಹಾಕೋರಿ, ಅವಾಗ ಯಾವುದೇ ರೀತಿ ಗಂಟಾಗಲ್ಲ. ಇದನ್ನು ಕೂಡ ಇವಾಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಒಂದ್ಸಲ ವಿಸ್ಕರ್ ಇಂದ ಮಾಡೋದ್ರಿಂದ ಅದು ಬೇಗ ಗಂಟಾಗಲ್ಲ. ಆಮೇಲೆ ನಾವು ಈ ರೀತಿ ಕೈಲೇನ ಚೆನ್ನಾಗಿ ಇದನ್ನ ನಾದ್ಕೋಬಹುದು. ಇದು ಹಿಟ್ ನಾದೋವಾಗ ನಿಮ್ಗ ಯಾವುದೇ ರೀತಿ ಸಾಫ್ಟ್ ಅನ್ಸಲ್ಲ. ಸಕ್ಕರೆ ಹಾಕಿ ನಾವು ಕಲಿಸ್ತಾ ಇರೋದ್ರಿಂದ ಅದು ಸ್ವಲ್ಪ ರಫ್ ಆಗೇ ಇರ್ತತಿ. ಈ ರೀತಿ ನಾವು ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿ ಮಾಡಿ ಇದನ್ನ ನಾದ್ಕೋಕತ್ತಿ. ಈ ರೀತಿ ನಾನು ನಾದಿ ಎತ್ತಿಟ್ಕೊಂಡ ನೋಡ್ರಿ. ಇವಾಗ ನಾವು ಬಿಸ್ಕೆಟ್ ಮಾಡ್ಕೊಳ್ಳೋದಕ್ಕ ಪ್ಲೇಟ್ನ ರೆಡಿ ಮಾಡ್ಕೊಳ್ಳೋಣಂತ. ಅದಕ್ ನಾನು ಇಲ್ಲಿ ದಪ್ಪ ತಳ ಇರುವಂತ ಪ್ಲೇಟ್ನ ಒಂದು ತಗೋರಿ, ತೆಳುವಂತ ತಗೊಳಕ್ ಹೋಗ್ಬೇಡಿ. ಅದಕ್ಕ ನಾ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಬ್ರಷ್ ಇಂದ ಎಲ್ಲಾ ಕಡೆ ಈ ರೀತಿ ಸವರ್ಕೊಳಕತ್ತನ್ ನೋಡ್ರಿ. ನೀವು ಬೇಕಂದ್ರೆ ಇಲ್ಲೇ ಬೆಣ್ಣೆ ಅಥವಾ ತುಪ್ಪ ಯಾವ್ದನ್ನಾದ್ರೂ ಯೂಸ್ ಮಾಡ್ಕೋಬಹುದು. ಈ ರೀತಿ ಎಣ್ಣೆ ಹಚ್ಚಾದ್ಮೇಲೆ ನಾನಿಲ್ಲಿ ಗೋಧಿ ಹಿಟ್ಟನ್ನ ಈ ರೀತಿ ಸ್ಪ್ರೆಡ್ ಮಾಡ್ಕೊಂತಾನ ನೋಡ್ರಿ. ಯಾಕಂದ್ರೆ ನಾವ್ ಇದಕ್ಕ ಬಟರ್ ಶೀಟ್ ಹಾಕದೇ ಇರೋದ್ರಿಂದ ನೀವು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಯಾವ್ದ್ರಲ್ಲಿ ಆದ್ರೂ ನಾವು ಕೇಕಿಗೆ ಮಾಡ್ಕೊಂತೇವಲ್ಲ ಅದೇ ರೀತಿ ಎಲ್ಲಾ ಕಡೆ ಇದನ್ನ ಸ್ಪ್ರೆಡ್ ಮಾಡ್ಕೋಬೇಕಾಕತಿ.
ಈ ರೀತಿ ರೆಡಿ ಮಾಡ್ಕೋಬೇಕಾಕತ್ ನಾವು. ಇವಾಗ ಉಳ್ದಿರುವಂಥ ಹಿಟ್ಟನ್ನ ತಕೊಂಬಿಡ್ರಿ. ಈ ಬಿಸ್ಕೆಟ್ನ ನಾವು ಸ್ಟವ್ ಮೇಲೆ ಮಾಡ್ತಿರೋದ್ರಿಂದ ನಾವು ಫ್ರೀ ಹೀಟ್ಗೆ ಇಟ್ಕೋಬೇಕಾಕತಿ. ಅದಕ್ಕೆ ನಾನಿಲ್ಲೇ ಒಂದು ಹಳೆ ಬಾಣ್ಲಿ ತಗೊಂಡನಿ, ಅದಕ್ಕನ ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ಈ ರೀತಿ ಸ್ಪ್ರೆಡ್ ಮಾಡ್ಕೊಂತಾನ ನೋಡ್ರಿ ಇಲ್ಲೇ. ಈ ಉಪ್ಪು ಚೆನ್ನಾಗಿ ಕಾಯ್ಬೇಕು. ಅದಕ್ಕೆ ನಾನಿಲ್ಲೇ ಒಂದು ಪ್ಲೇಟ್ ಮುಚ್ಚಿದನ್ನ ಇಟ್ಬಿಡ್ತಾನಂತ. ಇದು ನಾವು ಬಿಸ್ಕೆಟ್ ಮಾಡೋ ಅಷ್ಟೊತ್ತಿಗೆ ಇದು ಫ್ರೀ ಹೀಟ್ ಆಗಿರ್ತತಿ. ಇವಾಗ ನಾವು ಬಿಸ್ಕೆಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಇಲ್ಲಿ ಒಂದು ಪ್ಲಾಸ್ಟಿಕ್ ಶೀಟ್ನ ತಗೊಂಡ ನೋಡ್ರಿ. ಈ ಪ್ಲಾಸ್ಟಿಕ್ ಕವರ್ನ ನೀವು ಆದಷ್ಟು ದೊಡ್ಡದಾಗಿರೋದನ್ನ ತಗೋರಿ. ಇವಾಗ ನಾವೇನ್ ಕಲ್ಸಿಟ್ಟಿದ್ವಲ್ಲ ಗೋಧಿ ಹಿಟ್ಟಿನ ಹಿಟ್ಟು, ಅದನ್ನ ಒಂದ್ ಸೈಡ್ ಇಟ್ಬಿಟ್ಟು ನಾನಿಲ್ಲೇ ಇನ್ನೊಂದ್ ಸೈಡ್ದ ಏನ್ ಕವರ್ ಇರುತ್ತಲ್ಲ ಅದನ್ನ ಮುಚ್ಕೊಂಡನ್ ನೋಡ್ರಿ. ಇವಾಗ ಇದನ್ನ ಒಂದ್ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಳೋಣಂತ. ಈ ರೀತಿ ನಾವು ಲಟ್ಟಿಸ್ಕೋಬೇಕಾಕತಿ. ನಾನು ಅವಾಗಲೇ ಹೇಳ್ದಂಗ ಹಿಟ್ಟು ಸಾಫ್ಟ್ ಆಗಿರಲ್ಲ, ಸ್ವಲ್ಪ ರಫ್ ಆಗೇ ಇರ್ತತಿ. ಈ ರೀತಿ ನಾನು ಲಟ್ಟಿಸ್ಕೊಂಡಾದ್ಮೇಲೆ ಕವರ್ನ ತೆಗ್ಯಾಕತ್ತಾನ ನೋಡ್ರಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿನ ಡಬ್ಬಿ ಮುಚ್ಚಳ ತಗೊಂಡ್ಬಿಟ್ಟು ಈ ರೀತಿ ಪ್ರೆಸ್ ಮಾಡಿದ್ರ ಅದು ನೀಟಾಗಿ ಬಿಸ್ಕೆಟ್ ಶೇಪ್ ಬರ್ತತಿ. ನಾನಿಲ್ಲೇ ರೌಂಡ್ ಶೇಪ್ ಒಳಗೆ ಮಾಡ್ಕೊಳ್ತಾ ಇರೋದ್ರಿಂದ ನಾನು ಈ ಸೈಜಿನ ಡಬ್ಬಿ ಮುಚ್ಚಳದಿಂದ ಇದನ್ನ ಬಿಸ್ಕೆಟ್ನ ರೆಡಿ ಮಾಡ್ಕೊಳಕತ್ತಾನ ನೋಡ್ರಿ. ನಿಮ್ಗೆ ಯಾವ ಸೈಜ್ ಬೇಕೋ ನೀವು ಆ ಸೈಜ್ ಮುಚ್ಚಳದಿಂದ ನೀವು ಮಾಡ್ಕೋಬೋದು. ಟೇಸ್ಟ್ ಮಾತ್ರ ಟೀ ಶಾಪ್ ಒಳಗೆ ಸಿಗುತ್ತಲ್ಲ ಬಿಸ್ಕೆಟ್ ಅದೇ ರೀತಿ ಇರ್ತತಿ. ಖಂಡಿತ ಮಕ್ಕಳಿಗೆಲ್ಲ ನೀವು ಆರಾಮಾಗಿ ಇದನ್ನ ಮಾಡ್ಕೊಡ್ಬೋದು. ಹೆಲ್ದಿಯಾಗೂ ಇರ್ತತಿ, ಚೆನ್ನಾಗೂ ಇರ್ತತಿ ತಿನ್ನೋದಕ್ಕೆ. ಸೊ ಖಂಡಿತ ಈ ಬಿಸ್ಕೆಟ್ನ ಒಂದ್ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇವಾಗ ಈ ರೀತಿ ಅದೇನು ಎಕ್ಸ್ಟ್ರಾ ಎಡ್ಜಸ್ಟ್ ಇರ್ತಲ್ಲ ಅದನ್ನ ಈ ಥರ ತಕ್ಕೊಂಬಿಡ್ರಿ ಇದನ್ನ. ಈ ಬಿಸ್ಕೆಟ್ನ ನೀವು ಹಾಗೇನೆ ಮನೆ ಮೇಲೆಲ್ಲ ಲಟ್ಸಾಕ್ ಹೋಗ್ಬೇಡಿ, ಪ್ಲಾಸ್ಟಿಕ್ ಕವರ್ನ ಹಾಕೊಂಡ ಲಟ್ಸಿ, ಇಲ್ಲ ಅಂತಂದ್ರೆ ಇದು ನೀಟಾಗಿ ಎದ್ದು ಬರಲ್ಲ. ನಾನಿಲ್ಲಿ ತೋರಿಸ್ತೇನೆ ನೋಡ್ರಿ. ನಾವೇನ್ ರೌಂಡ್ ಶೇಪ್ ಮಾಡಿರ್ತೇವಲ್ಲ ಬಿಸ್ಕೆಟ್ನ, ಅದನ್ನ ಸಪ್ರೇಟ್ ಆಗಿ ತಗೊಂಡು ನಾವು ದೋಸೆ ಎಲ್ಲ ಮಾಡಾಕ್ ತಗೊಂತೇವಲ್ಲ ಚಮಚ, ಅದನ್ನ ಅದ್ರಲ್ಲಿ ನಾವು ತಕ್ಕೋಬೇಕಾಕತಿ. ಇವಾಗ ತೆಗ್ದಿರುವಂತ ಬಿಸ್ಕೆಟ್ನ ನಾವಿಲ್ಲೇ ನಾವೇನ್ ರೆಡಿ ಮಾಡಿಟ್ಟಿದ್ವಲ್ಲ ಪ್ಲೇಟ್, ಅದ್ರ ಮೇಲ್ಗಡೆ ಈ ರೀತಿ ನೀಟಾಗಿ ಜೋಡಿಸ್ಕೊಂಡ ನೋಡ್ರಿ. ಅಷ್ಟೊತ್ತಿಗಾಗ್ಲೇ ಇದು ಫ್ರೀ ಹೀಟ್ ಕೂಡ ಆಗಿರ್ತತಿ. ಇವಾಗ ಈ ಪ್ಲೇಟ್ನ ನಾವು ಇದ್ರ ಮೇಲ್ಗಡೆ ಇಟ್ಟು ಇದ್ರ ಮೇಲ್ಗಡೆ ನಾನು ಒಂದು ಪ್ಲೇಟ್ನ ಮುಚ್ಚಿಡ್ತಾ ಇದ್ದೀನಿ ನೋಡ್ರಿ. ಯಾವುದೇ ರೀತಿ ಅದ್ ಹಬೆ ಹೊರಗೆ ಹೋಗ್ಬಾರ್ದು, ಆ ರೀತಿ ಕ್ಲೋಸ್ ಮಾಡಿ ನಾವು ಒಂದ್ ಇಪ್ಪತ್ತು ನಿಮಿಷ ಇದನ್ನ ಮೀಡಿಯಂ ಫ್ಲೇಮ್ ಒಳಗ ಬಿಡ್ಬೇಕಾಕತಿ. ಇಪ್ಪತ್ತು ನಿಮಿಷ ಆದ್ಮೇಲೆ ನಾನಿಲ್ಲೇ ಪ್ಲೇಟ್ನ ಓಪನ್ ಮಾಡಾಕತ್ತಾನ ನೋಡ್ರಿ. ಇದು ನೀಟಾಗಿ ಈ ರೀತಿ ಪ್ರೆಸ್ ಮಾಡಿದ್ರೆ ಯಾವುದೇ ರೀತಿ ಹಿಟ್ ಹತ್ಬಾರ್ದು, ಆ ರೀತಿ ಆದ್ರೆ ಇದು ರೆಡಿ ಆಗೈತೆ ಅಂತೇಳಿ. ಒಂದ್ ಸೈಡ್ ಬೇಯಿಸಿದ್ರ ಸಾಕಾಗತ್ತಿದು. ನಾವೀಗ ತೋರಿಸ್ತಾನ ನೋಡ್ರಿ ಎಷ್ಟ್ ಚೆನ್ನಾಗಿ ಪ್ಲೇಟ್ ಬಿಟ್ಟು ಬರ್ತದ ಅಂತೇಳಿ. ಆದ್ರ ಕಂಪ್ಲೀಟ್ ಆಗಿ ತಣ್ಣಗಾದ್ಮೇಲೆ ನೀವು ಇದನ್ನ ಬಿಡಿಸ್ಕೋಬೇಕಾಕತ್. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಗೋಧಿ ಹಿಟ್ಟನ್ನ ಬಳಸ್ಕೊಂಡು ಟೀ ಶಾಪಲ್ಲಿ ಸಿಗುವಂತ ಬಿಸ್ಕೆಟ್ನ ಮಾಡೋದಂತೇಳಿ. ಸೊ ಖಂಡಿತ ಮಕ್ಕಳಿಗೆ ಸ್ಕೂಲಿಂದ ಬಂದ್ಮೇಲೆ ನೀವು ತಿನ್ನೋದಕ್ಕೆ ಆರಾಮಾಗಿ ಮಾಡ್ಕೊಡ್ಬೋದು ಮನೇಲಿ. ತುಂಬಾ ಚೆನ್ನಾಗಿರ್ತದೆ ಟೇಸ್ಟ್. ಒಂದ್ಸಲ ಏನಾದ್ರೂ ನೀವು ಮಾಡಿದ್ರಿ ಅಂತಂದ್ರ ಪದೇ ಪದೇ ಮಾಡ್ತಾನೆ ಇರ್ತೀರಾ. ಟೈಮ್ ಸೇವಿಂಗ್ ರೆಸಿಪಿನೂ ಹೌದಿದು.
ಈವ್ನಿಂಗ್ ಟೈಮ್ ಒಳಗೆ ಟೀ ಜೊತೆ ನೀವು ತಿನ್ಬೋದು, ತುಂಬ ಚೆನ್ನಾಗಿರ್ತತಿ. ಸೊ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿರಿ. ಆಮೇಲೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ಪ್ಲೀಸ್ ಒಂದು ಲೈಕ್ ಮಾಡಿ.